ಹಾಯ್, ಹಲೋ, ನಮಸ್ಕಾರ. Welcome back to Sakshi Kitchens and Vlogs. ಇದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಹಾಗೆ ಇವತ್ತಿನ ವ್ಲಾಗಲ್ಲಿ ಸಂಜೆ ಈವ್ನಿಂಗ್ ಸ್ನ್ಯಾಕ್ಸಿಗೆ ಅಂತ ನಮ್ಮೂರಿನ ಸೈಡು ಕಾಂದಾ ಬಜ್ಜಿ ಅಂತ ಹೇಳ್ತಾರೆ, ನಾವೆಲ್ಲ ಪಕೋಡ ಅಂತ ಕರಿತೀವಲ್ವ, ಆ ರೆಸಿಪಿನ ನಾನು ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಏನೆಲ್ಲ ಮಾಡಿದ್ದೀನಿ ಅಂತ ಅದನ್ನು ಸಹ ಶೇರ್ ಮಾಡ್ತಾಯಿದ್ದೀನಿ. ಹಾಗಾಗಿ ವಿಡಿಯೋನ ಎಲ್ಲನೂ ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ನೋಡಿ. ಇನ್ ಕೇಸ್ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನು ಇಲ್ಲಿ ಶುಕ್ರವಾರ ಬೆಳಗ್ಗೆ 12 ಗಂಟೆಯಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ಅಂದರೆ ಮಧ್ಯಾಹ್ನದ ಊಟಕ್ಕೆ ಅಡುಗೆ ಮಾಡಬೇಕಾಗಿತ್ತು, ಹಾಗಾಗಿ ಮೊದಲಿಗೆ ಅನ್ನ ಮಾಡಬೇಕಾಗಿತ್ತು. ಇನ್ನು ಸಮ್ಮರ್ ವೆಕೇಷನ್ ಇರೋದ್ರಿಂದ ಮಕ್ಕಳೆಲ್ಲ ಮನೇಲಿ ಇರ್ತಾರಲ್ವ, ಹಾಗಾಗಿ ಇಲ್ಲಿ ನನ್ನ ಮಗಳಿಗೆ ಸಿಂಪಲ್ಲಾಗಿ ರೈಸ್ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಚಿಕ್ಕ ಚಿಕ್ಕವರಿದ್ದಾಗಲೇ ಈ ಥರ ನಾವು ಕಲಿಸ್ಬಿಟ್ರೆ ಅವರು ಸಹ ಬೇಗನೆ ಅಡುಗೆನ ಕಲ್ತ್ಬಿಡ್ತಾರೆ. ಹಾಗೆ ಅವ್ರಿಗೆ ಇವಾಗಿರುವಂತಹ ಇಂಟ್ರೆಸ್ಟು ಮುಂದೆ ದೊಡ್ಡವರಾದಮೇಲೆ ಅಡುಗೆ ಮಾಡಬೇಕು ಅನ್ನೋ ಇಂಟ್ರೆಸ್ಟೇ ಇರೋದಿಲ್ಲ. ಹಾಗಾಗಿ ಅವರಿಗೆ ಮಾಡಬೇಕು ಅಂತ ಅನ್ನಿಸ್ದಾಗಲೆಲ್ಲ ಈ ಥರ ನಾವು ಅಡುಗೆನ ಕಲಿಸ್ಕೊಟ್ಬಿಟ್ರೆ ಬೇಗನೆ ಅಡುಗೆನೂ ಸಹ ಕಲಿತಾರೆ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ನನ್ನ ಮಗಳಿಗೆ ಅನ್ನಕ್ಕಿಡೋದನ್ನು ಹೇಳ್ಕೊಡ್ತಾ ಇದ್ದೆ. ಅವಳು ಇಲ್ಲಿ ಅನ್ನಕ್ಕೆ ಇಡ್ತಾ ಇದ್ದಾಳೆ, ಮಾಡ್ತಾಳೆ ಅನ್ನ, ಹಾಗೆ ಟೀ ಮಾಡೋದು, ಈ ಥರದ್ದು ಚಿಕ್ಕ ಪುಟ್ಟ ಕೆಲಸಗಳನ್ನೆಲ್ಲ ಮಾಡಿ ಕೊಡ್ತಾಳೆ ನನಗೆ. ಹಾಗಾಗಿ ಇವತ್ತು ಮಧ್ಯಾಹ್ನಕ್ಕೆ ಅನ್ನ ಬೇಕಾಗಿತ್ತಲ್ವ, ಅವಳೇನೆ ಇಲ್ಲಿ ಅನ್ನಕ್ಕೆ ಇಟ್ಕೊತಾ ಇದ್ದಾಳೆ. ಸಮ್ಮರ್ ವೆಕೇಷನ್ ಅಂದರೆ ಬರೀ ಆಟ ಆಡೋದೇ ಮಾಡ್ತಾ ಇರ್ತಾರೆ. ಹಾಗಾಗಿ ಇವಾಗ ಬಿಸಿಲು ಬೇರೆ ಜಾಸ್ತಿ ಇರೋದ್ರಿಂದ ಅವ್ರನ್ನ ಒಳಗಡೆ ಕೂರಿಸ್ಬೇಕು ಅಂದರೆ ಈ ಥರ ಅವ್ರಿಗೆ ಇಂಟ್ರೆಸ್ಟ್ ಬರೋ ಥರದ್ದು ಏನಾದರೂ ನಾವು ಅವರಿಗೆ ಕೆಲಸಗಳನ್ನ ಹೇಳಬೇಕಾಗತ್ತೆ. ಹಾಗಾಗಿ ನನ್ನ ಮಗಳಿಗೆ ಅಡುಗೆ ಮಾಡೋದು ಅಂದರೆ ತುಂಬಾ ಇಷ್ಟ. ಇವತ್ತು ನಾನು ಮಾಡ್ತೀನಿ ಅಂತಂದ್ಲು ಅವಳಿಗೆ. ಹಾಗಾಗಿ ನೀನೇ ಅನ್ನ ಮಾಡು ಅಂತ ಇಲ್ಲಿ ಹೇಳ್ಕೊಡ್ತಾ ಇದ್ದೆ. ಇನ್ನು ಅವಳು ಒಂದು ಸೈಡು ಅನ್ನಕ್ಕೆ ಇಟ್ಟಿದ್ಲು. ಹಾಗೆ ನಾನು ಮಧ್ಯಾಹ್ನದ ಊಟಕ್ಕೆ ಬದನೆಕಾಯಿ ಹೆಣ್ಗಾಯಿ ಮಾಡಬೇಕಾಗಿತ್ತು. ಹಾಗಾಗಿ ಇಲ್ಲಿ ಬದನೆಕಾಯಿನೆಲ್ಲ ನೀಟಾಗಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ನಮ್ಮೂರಿನ ಬದನೆಕಾಯಲ್ಲಿ ಸಿಕ್ಕಾಪಟ್ಟೆ ಮುಳ್ಳಿರುತ್ತೆ, ಅದನ್ನ ಮುಳ್ಳೆಲ್ಲ ತೆಗೆದ್ಬಿಟ್ಟು ಬದನೆಕಾಯಿನ ಮಾಡಬೇಕು. ಈ ಥರ ನಾವು ಮುಳ್ಳು ತೆಗೆಯುವಾಗ ಕೈಗೆ ಚುಚ್ಕೊಳ್ಳುವಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ನಿಧಾನಕ್ಕೇ ಈ ಬದನೆಕಾಯಿ ಮೇಲಿರುವಂತಹ ಮುಳ್ಳುಗಳನ್ನೆಲ್ಲ ತೆಗಿಬೇಕಾಗುತ್ತೆ. ಇನ್ನು ಬದನೆಕಾಯಿ ಮುಳ್ಳೆಲ್ಲ ತೆಗೆದ್ಬಿಟ್ಟು ಇಲ್ಲಿ ನೀಟಾಗಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಇವತ್ತು ಪಲ್ಯನ ಯಾವ ಥರ ಮಾಡಿದ್ದೀನಿ ಅಂದರೆ, ಮನೇಲಿ ಕೊತ್ತಂಬರಿ ಸೊಪ್ಪು ಅದೇನೂ ಇರಲಿಲ್ಲ. ನನಗೆ ಹೆಂಗಂದರೆ ಬೆಂಗಳೂರಲ್ಲಿರುವಾಗ ಕೊತ್ತಂಬರಿ ಸೊಪ್ಪು ಇಲ್ಲದೆ ಅಡುಗೆನೇ ಮಾಡ್ತಿರ್ಲಿಲ್ಲ. ಅಂದರೆ ಅಲ್ಲಿ ಅಂಗಡಿಗಳಲ್ಲೆಲ್ಲ ಹೋಗಿ ತೊಗೊಂಬಂದ್ಬಿಡ್ಬೋದು, ಇಲ್ಲಿ ಹೋದರೆ ಮಾರ್ಕೆಟ್ಗೆ ಹೋಗಬೇಕು ಕೊತ್ತಂಬರಿ ಸೊಪ್ಪೆಲ್ಲ ತೊಗೊಂಬರೋಕ್ಕೆ. ಹಾಗಾಗಿ ಟೈಮ್ ಬೇರೆ ಆಗಿತ್ತಲ್ವ, ಈ ಟೈಮಲ್ಲಿ ಸಿಗುತ್ತೋ ಇಲ್ವೋ ಅಂತೇಳ್ಬಿಟ್ಟು ಮನೇಲಿ ಏನು ಪದಾರ್ಥ ಇದೆ ಅದನ್ನೇ ಹಾಕಿ ಇವತ್ತು ಈ ಬದನೆಕಾಯಿ ಹೆಣ್ಗಾಯಿ ಮಾಡಿದ್ದೆ. ಸೂಪರ್ ಟೇಸ್ಟಿಯಾಗಿ ಬಂದಿತ್ತು. ಒಂದೊಂದು ಸರಿ ಹಾಗೆ ಆಗಿರುತ್ತೆ ಅಲ್ವಾ, ಮನೇಲಿರುವಂತಹ ಪದಾರ್ಥಗಳನ್ನ ಹಾಕಿಬಿಟ್ಟು ಅಡುಗೆನ ಮಾಡಿದಾಗ ನಾವು ಅಂದ್ಕೊಂಡಿರೋದೇ ಇಲ್ಲ ಟೇಸ್ಟ್ ಯಾವ ಥರ ಬರುತ್ತೆ ಅಂತೇಳ್ಬಿಟ್ಟು, ಆ ಥರ ರುಚಿಯಾಗಿರುತ್ತೆ. ಇವತ್ತು ನನಗೂ ಸಹ ಅದೇ ಥರನೇ ಆಯಿತು. ಒಂದೊಂದು ಸಾರಿ ಏನಂದರೆ ನಾವು ಎಲ್ಲ ಇಂಗ್ರೀಡಿಯೆಂಟ್ಸ್ನು ಹಾಕಿಬಿಟ್ಟು ಅಡುಗೆ ಮಾಡಿದಾಗ ರುಚಿ ಅನ್ನೋದು ಇರೋದೇ ಇಲ್ಲ. ಸ್ವಲ್ಪನೇ ಇಂಗ್ರೀಡಿಯೆಂಟ್ಸ್ನ ಹಾಕಿಬಿಟ್ಟು ನಾವು ಅಡುಗೆನ ಮಾಡಿದಾಗ ಅದೇ ತುಂಬಾ ರುಚಿಯಾಗಿರುತ್ತೆ. ನಿಮಗೂ ಏನಾದರೂ ಈ ಥರ ಆಗಿದೆಯಾ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಮಾತ್ರ ಆಗಿದೆ, ಒಂದು 2-3 ಸರಿ ಈ ಥರ ಆಗಿದೆ.
ಇನ್ನು ನಾನಂತೂ ಸಮ್ಮರ್ ವೆಕೇಷನ್ನ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ದೀನಿ. ತಾಯಿ ಮನೆಗೆ ಬಂದರೆ ಎಲ್ಲ ಹೆಣ್ಮಕ್ಳು ಹಾಗೆ ಅಲ್ವಾ, ಸಮ್ಮರ್ ವೆಕೇಷನ್ನ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ದಾರೆ. ಹಾಗೆ ನಮ್ಮನ್ನು ಬೇಗ ಎಬ್ಸೋರಿರಲ್ಲ, ಹಾಗೆ ಅಡುಗೆ ಮಾಡು ಅಂತ ಹೇಳೋರಿರಲ್ಲ. ನಮ್ಮ ಮನೆ ಆಗಿರೋದ್ರಿಂದ ನಮಗೆ ಯಾವ ಥರ ಬೇಕೋ ಆ ಥರ ಇರೋದಕ್ಕೆ ತುಂಬಾ ಕಂಫರ್ಟಬಲ್ ಆಗಿರುತ್ತೆ ತವ್ರ ಮನೆ ಅನ್ನೋದು. ನನಗೂ ಸಹ ಅದೇ ಥರನೇ ಸಮ್ಮರ್ ವೆಕೇಷನು ಯಾವ ಥರ ಹೋಗ್ತಾಯಿದೆ ಅಂದರೆ, ನನಗೆ ದಿನಗಳು ಎಷ್ಟು ಬೇಗನೆ ಟೈಮ್ ಹೋಗ್ತಾಯಿದೆ ಅಂದರೆ ಬೇಗ ಬೇಗನೆ ದಿನಗಳನ್ನ ಕಳೀತಾನೆ ಇದ್ದೀನಿ. ಇನ್ನು ಮೊನ್ನೆ ಇನ್ನೂ ಬಂದಿದ್ದೀನಿ, ಆಗಲೇ ನಾನು ಬಂದು 12-13 ದಿನವೇ ಆಗೋಯ್ತು. ಇಷ್ಟು ಬೇಗ ಆಗೋಯ್ತಾ ಅನ್ನೋ ಥರ ಅನ್ನಿಸ್ತಾ ಇತ್ತು ನನಗೆ. ಇನ್ನು ಇಲ್ಲಿ ಪಲ್ಯಕ್ಕೂ ಸಹ ಒಗ್ಗರಣೆನ ಮಾಡ್ಕೊತಿದ್ದೀನಿ. ಇನ್ನು ಒಗ್ಗರಣೆ ಮಾಡ್ಕೊಂಡ್ಮೇಲೆ ಮಧ್ಯಾಹ್ನ ಊಟನೂ ಸಹ ಮುಗಿಸ್ಕೋಬೇಕು. ಇನ್ನು ನಮ್ಮಮ್ಮ ಬೆಳಗ್ಗೆನೇ ರೊಟ್ಟಿ ಎಲ್ಲ ಮಾಡಿಬಿಟ್ಟಿದ್ರು. ಒಂದು ಸ್ವಲ್ಪ ಜನ ಜಾಸ್ತಿ ಇರೋದ್ರಿಂದ ಇವಾಗ ನಮ್ಮಮ್ಮ ಬೆಳಗ್ಗೆನೇ ರೊಟ್ಟಿನ ಜಾಸ್ತಿನೇ ಮಾಡಿಟ್ಬಿಡ್ತಾರೆ ಒಂದೇ ಟೈಮ್ ಮಾಡೋದ್ರಿಂದ. ಯಾಕಂದರೆ ಜಾಸ್ತಿ ಜನ ಇರ್ತೀವಲ್ವ, ಎರಡು ಹೊತ್ತು ಮಾಡೋದಕ್ಕೆ ಅವರಿಗೂ ಸಹ ಕಷ್ಟ ಆಗುತ್ತೆ. ನನಗೆ ಇಲ್ಲಿ ಬಂದರೆ ರೊಟ್ಟಿ ಅಷ್ಟಾಗಿ ಚೆನ್ನಾಗಿ ಮಾಡೋದಕ್ಕೆ ಬರೋಲ್ಲ. ಅದು ಒಂದು ಲತಗುಣಿ ಕಂಫರ್ಟಬಲ್ ಆಗಿರುತ್ತೆ ನೋಡಿ. ನಾನು ನಮ್ಮ ಮನೇಲಿ ಮಾಡುವಂತಹ ಲತಗುಣಿ ಇದ್ದರೆ ತುಂಬ ಚೆನ್ನಾಗಿ ರೊಟ್ಟಿನ ಮಾಡೋಕ್ಕೆ ಬರುತ್ತೆ ನನಗೆ. ಇಲ್ಲಿ ನಮ್ಮಮ್ಮನ ಹತ್ರ ಇರೋದು ತುಂಬಾ ಸಣ್ಣ ಇದೆ ಲತಗುಣಿ, ಅದರಲ್ಲಿ ಮಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ ನಾನಿಲ್ಲಿ ರೊಟ್ಟಿ ಕೆಲಸಕ್ಕೇನು ಹೋಗೋದಿಲ್ಲ. ಇನ್ಮೇಲೆ ಕೆಲಸ ಪಲ್ಯ ಸಾಂಬಾರು ಈ ಥರದ್ದು ಏನಾದರೂ ಇದ್ದರೆ ಆ ಕೆಲಸನ ನಾನು ಮುಗಿಸ್ಕೊತೀನಿ. ಹಾಗಾಗಿ ಇವತ್ತು ಬೆಳಗ್ಗೆ ನಮ್ಮಮ್ಮ ರೊಟ್ಟಿ ಎಲ್ಲ ಮಾಡೋಗಿದ್ರು. ಇನ್ನು ಅನ್ನ ಪಲ್ಯ ಅದಿತ್ತು, ಅದನ್ನು ಇಲ್ಲಿ ಮುಗಿಸ್ಕೊತ ಇದ್ದೀನಿ. ಇನ್ನು ಮಧ್ಯಾಹ್ನದ ಅಡುಗೆ ಎಲ್ಲ ಆದ ನಂತರ ನಮಗೆ ಸೈಡ್ಸಿಗೆ ಬೇಕಾಗಿತ್ತಲ್ವ ಮೂಲಂಗಿ ಹಾಗೆ ಮೆಂತ್ಯ ಸೊಪ್ಪು ಸೌತೆಕಾಯಿ ಎಲ್ಲ ಬೇಕಾಗಿತ್ತು. ಅದನ್ನು ಸಹ ಇಲ್ಲಿ ನೀಟಾಗಿ ಬಿಡಿಸಿಟ್ಕೊತಿದ್ದೀನಿ. ನೀವೇನೇ ಹೇಳಿ ಮಧ್ಯಾಹ್ನದ ಊಟಕ್ಕೆ ಆಯಿತು ಅಥವಾ ರಾತ್ರಿ ಊಟಕ್ಕೆ ಆಯಿತು, ಸೈಡ್ಸಲ್ಲಿ ಈ ಥರ ಸಲಾಡ್ಗಳಿದ್ದರೆ ತುಂಬಾ ರುಚಿಯಾಗಿರುತ್ತೆ ಊಟ. ನಮ್ಮನೇಲಿ ಮಾತ್ರ ಎಲ್ಲೂ ನಾವು ಈ ಸಲಾಡನ್ನ ತಿನ್ನೋದನ್ನು ಮಾತ್ರ ಮಿಸ್ ಮಾಡೋದೇ ಇಲ್ಲ. ಎಲ್ಲೋದ್ರೂ ಅಷ್ಟೇ ನಮಗೆ ಸಲಾಡ್ ಇರಲೇಬೇಕು. ಅದರಲ್ಲೂ ಇಲ್ಲಿ ಸೊಪ್ಪುಗಳೆಲ್ಲ ಫ್ರೆಶ್ಶಾಗಿ ಸಿಗೋದ್ರಿಂದ ತುಂಬಾ ರುಚಿಯಾಗಿರುತ್ತೆ ಸಲಾಡ್ಗಳೆಲ್ಲ. ಹಾಗಾಗಿ ಇಲ್ಲೂ ಸಹ ನಾನು ಸ್ಕಿಪ್ ಮಾಡ್ದೇ ಸಲಾಡ್ನೆಲ್ಲ ತಿಂತಾಯಿದ್ದೀನಿ. ಇನ್ನು ಇಲ್ಲಿ ಮೆಂತ್ಯ ಸೊಪ್ಪು ಹಾಗೆ ಮೂಲಂಗಿ ಸೊಪ್ಪು, ಮೂಲಂಗಿನ ನೀಟಾಗಿ ಕಟ್ ಮಾಡಿ ತೊಳ್ಕೊಂಡು ಮಧ್ಯಾಹ್ನದ ಊಟನೂ ಸಹ ಮುಗಿಸ್ಕೋಬೇಕಾಗಿತ್ತು. ಮಧ್ಯಾಹ್ನದ ಊಟ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತೆಲ್ಲ ರೆಸ್ಟನ್ನು ಸಹ ಮಾಡಿದ್ದಾಯಿತು. ಇನ್ನು ಸಂಜೆ ಟೈಮು ಒಂದು 5, 5:30 ಹಂಗೆ ಮಳೆ ಬರೋದಕ್ಕೆ ಶುರುವಾಯಿತು. ಇವತ್ತು ಒಂಥರ ಕ್ಲೈಮೇಟ್ ಅಂದರೆ ತುಂಬ ಚೆನ್ನಾಗಿತ್ತು. ಇನ್ನು ಮಳೆ ಬರುವಂತಹ ಟೈಮಲ್ಲಿ ಏನಾದರೂ ಸ್ನ್ಯಾಕ್ಸ್ ಇರಬೇಕು, ಬಿಸಿ ಬಿಸಿಯಾಗಿರಬೇಕಲ್ವ. ಹಾಗಾಗಿ ಇವತ್ತು ನಾನು ಸಹ ಈ ರೆಸಿಪಿನ ಮಾಡಬೇಕು ಅಂತ ಅಂದ್ಕೊಂಡೇ ಇರಲಿಲ್ಲ. ಸಡನ್ನಾಗಿ ಮಳೆ ಬಂತಲ್ವ. ನಮ್ಮೂರ ಸೈಡು ಸಿಕ್ಕಾಪಟ್ಟೆ ಫೇಮಸ್ಸು ಈ ಪಕೋಡ. ನಾವೆಲ್ಲ ಪಕೋಡ ಅಂತ ಹೇಳೋದಿಲ್ಲ, ಇಲ್ಲಿ ಕಾಂದ ಬಜ್ಜಿ ಅಂತ ಹೇಳ್ತೀವಿ. ಬರೀ ಈರುಳ್ಳಿನ ಹಾಕಿಬಿಟ್ಟು ಈ ಪಕೋಡನ ಮಾಡ್ತಾರೆ. ಇನ್ನೇನು ಮಳೆನೂ ಸಹ ಬರ್ತಾ ಇತ್ತಲ್ವ, ಹಾಗಾಗಿ ಇನ್ಸ್ಟೆಂಟಾಗಿ ಬೇಗನೆ ಆಗಬೇಕು ಅಂತ ಹೇಳ್ಬಿಟ್ಟು ಇವತ್ತು ಈ ಪಕೋಡನ ಮಾಡೋಣ ಅಂತ ಅಂದ್ಕೊಂಡೆ. ಹಾಗೆ ನಮ್ಮ ಅಪ್ಪಂಗೆ ತುಂಬಾ ಇಷ್ಟ ಇದು. ಮೊನ್ನೆ ಬೆಂಗಳೂರಿಗೆ ಬಂದಾಗಲೆಲ್ಲ ಕೇಳ್ತಾಯಿದ್ರು, ನನಗೆ ಮಾಡೋದಕ್ಕೆ ಆಗಿರಲಿಲ್ಲ. ಹೇಗಿದ್ರು ಇಲ್ಲಿ ಬಂದಿದ್ದೀನಲ್ವ, ಹಾಗೆ ಮಳೆನೂ ಸಹ ಬರ್ತಾಯಿತ್ತು. ಹಾಗಾಗಿ ಇವತ್ತು ಅದನ್ನೇ ಮಾಡೋಣ ಅಂತೇಳಿ ಇಲ್ಲಿ ಅದಕ್ಕೆ ರೆಡಿ ಮಾಡ್ಕೊತಿದ್ದೀನಿ. ಅದಕ್ಕೇನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗೋದಿಲ್ಲ, ಏನೂ ಇಲ್ಲ. ನಿಮಗೆ ತೋರಿಸ್ತೀನಿ ನಾನು ಯಾವ ಥರ ಮಾಡಿದ್ದೀನಿ ಅಂತ. ಹಾಗೆ ನೀವು ಇದನ್ನು ನೋಡಿದ ಮೇಲೆ ನೀವು ಅಂದ್ಕೊತೀರ ಇದು ಪಕೋಡ ಅಲ್ವಾ ಅಂತ ಹೇಳ್ಬಿಟ್ಟು.
ನಾನು ಆವಾಗಲೇ ಹೇಳ್ದಂಗೆ ಒಂದೊಂದು ಕಡೆ ಈರುಳ್ಳಿ ಪಕೋಡ ಅಂತ ಕರೀತಾರೆ, ನಾವಿಲ್ಲಿ ಇದಕ್ಕೆ ಕಾಂದ ಬಜ್ಜಿ ಅಂತ ಕರಿತೀವಿ. ಅಂದರೆ ಇದು ಕ್ರಿಸ್ಪಿಯಾಗಿರುತ್ತೆ, ಪಕೋಡ ಥರ ಸಾಫ್ಟಾಗಿ ಏನಿರೋದಿಲ್ಲ, ಕ್ರಿಸ್ಪಿಯಾಗಿರುತ್ತೆ. ಹಾಗೆ ಇದನ್ನು ನಾವು ಒಂದೆರಡರಿಂದ 3 ದಿನಗಳ ಕಾಲ ಇದನ್ನು ಸ್ಟೋರ್ ಮಾಡಿ ಇಟ್ಕೋಬೋದು. ಹಾಗಾಗಿ ಇದನ್ನು ಕಾಂದ ಬಜ್ಜಿ ಅಂತ ಹೇಳ್ತೀವಿ. ಹಾಗೆ ನಾವು ಇದನ್ನು ಟೊಮೆಟೊ ಸಾಸು ಅದ್ರ ಜೊತೆಗೆ ತಿಂತಾರೆ ಅಂಗಡಿಗಳಲ್ಲೆಲ್ಲ. ನಾನಿವತ್ತು ಟೊಮೆಟೊ ಸಾಸ್ ಜೊತೆಗೇನು ಕೊಡ್ತಾಯಿಲ್ಲ, ಬಿಸಿ ಬಿಸಿಯಾಗಿ ಟೀ ಬೇರೆ ಮಾಡ್ತಾಯಿದ್ದೆ ಅಲ್ವ, ಟೀ ಜೊತೆಗೆ ಎಲ್ರಿಗೂ ಒಂದು ನಾಲ್ಕು ನಾಲ್ಕು ಬರೋ ಥರ ಇಲ್ಲಿ ಮಾಡಿದ್ರಾಯಿತು ಅಂತ ಫಸ್ಟಿಗೆ ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಅದಕ್ಕೊಂದು ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಬೇಕಾಗಿತ್ತು, ಅದನ್ನೆಲ್ಲ ಇಲ್ಲಿ ನೀಟಾಗಿ ಹೊಂದಿಸ್ಕೊಂಡು ಇಟ್ಕೊತಿದ್ದೀನಿ. ಅಂದರೆ ನಮ್ಮಮ್ಮ ಒಂದು ಸೈಡ್ ಇಟ್ಟಿರ್ತಾರೆ, ನನಗೆ ಫಟಾಫಟ್ ಅಂತ ಸಿಗಲ್ಲ ನೋಡಿ. ಹಾಗಾಗಿ ಮೊದಲಿಗೆ ನೆನೆಯಲ್ಲಿ ಎಲ್ಲ ನೀಟಾಗಿ ಜೋಡಿಸಿ ಇಟ್ಕೊತಿದ್ದೀನಿ. ಇನ್ನು ಇವಾಗ ಈ ಪಕೋಡನ ಯಾವ ಥರ ಮಾಡಿದ್ದೀನಿ ಅಥವಾ ಕಾಂದ ಬಜ್ಜಿನ ಯಾವ ಥರ ಮಾಡಿದ್ದೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಮೊದಲಿಗೆ ಇಲ್ಲಿ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಪಾತ್ರೆಗೆ ಒಂದು 5 ಈರುಳ್ಳಿನ ಈ ಥರ ಸ್ಲೈಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಅದು ಕಟ್ ಮಾಡಿ ಇಟ್ಕೊಂಡಿರೋಂತಹ ಈರುಳ್ಳಿನ ಆ ಪಾತ್ರೆಗೆ ಹಾಕಿಬಿಟ್ಟು ಫಸ್ಟಿಗೆ ಈ ಥರ ಕೈಯಿಂದನೇ ಅದನ್ನು ಬಿಡಿಸ್ಕೋಬೇಕು. ಬಿಡಿಸ್ಕೊಂಡ್ರೆ ಒಂದೊಂದಾಗಿ ಆಗಿಬಿಡುತ್ತೆ ಈರುಳ್ಳಿ ಸ್ಲೈಸಸ್ ಏನಿದೆ ಅಲ್ಲ ಅದು. ಅದಕ್ಕೆ ಇವಾಗ ಉಪ್ಪನ್ನ ಹಾಕ್ಕೊತಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಈ ಥರ ಮೊದಲಿಗೆ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ಳೋದ್ರಿಂದ ಈರುಳ್ಳಿಯಲ್ಲಿರುವಂತಹ ನೀರೇನಿರುತ್ತಲ್ವ ಅದು ಪೂರ್ತಿಯಾಗಿ ಬಿಟ್ಟು ಬಂದುಬಿಡುತ್ತೆ. ನಾವು ನಾರ್ಮಲ್ ಬಜ್ಜಿಗಾದರೆ ಹಿಟ್ಟೆಲ್ಲ ಹಾಕಿದ ಮೇಲೆ ನಾವು ನೀರನ್ನ ಹಾಕೋತೀವಿ ನೋಡಿ, ಸಾರಿ ಉಪ್ಪನ್ನ ಹಾಕೋತೀವಿ ನೋಡಿ. ಈ ಬಜ್ಜಿಗೆ ಮಾತ್ರ ಮೊದಲಿಗೆ ನಾನು ಉಪ್ಪು ಹಾಕ್ಕೊಂಡು ಈರುಳ್ಳಿಯಲ್ಲಿರುವಂತಹ ನೀರನ್ನೆಲ್ಲ ನಾವು ತೆಗಿಬೇಕಾಗತ್ತೆ. ಇನ್ನು ಅದಾದ ನಂತರ ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ, ಹಾಗೆ ಒಂದು ಕಾಲು ಸ್ಪೂನ್ ಆಗುವಷ್ಟು ಓಮ್ ಕಾಳನ್ನ ಈ ಥರ ಕ್ರಷ್ ಮಾಡಿ ಸೇರಿಸ್ಕೊತಿದ್ದೀನಿ. ಕ್ರಷ್ ಮಾಡಿ ಸೇರಿಸ್ಕೊಳ್ಳೋದ್ರಿಂದ ಅದರಲ್ಲಿರುವಂತಹ ಫ್ಲೇವರು ಪಕೋಡಾಗೆ ಎಲ್ಲ ನೀಟಾಗಿ ಹಿಟ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೆ. ಹಾಗೆ ಇಲ್ಲಿ ಒಂದು ಗರಿ ಕರಿಬೇವಿನ ಸೊಪ್ಪನ್ನ ಈ ಥರ ಸ್ಲೈಸ್ ಮಾಡಿ ಕಟ್ ಮಾಡ್ಕೊತಿದ್ದೀನಿ. ಹಾಗೆ ಇದಕ್ಕೆ ಒಂದೆರಡು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು, ಹಾಗೆ ಒಂದು 3 ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನ ಸೇರಿಸ್ಕೊತ ಇದ್ದೀನಿ. ನಾವು ನಾರ್ಮಲ್ ಬಜ್ಜಿಗೆ ಜಾಸ್ತಿ ಕಡಲೆ ಹಿಟ್ಟು ಹಾಕೋತೀವಲ್ವ, ಈ ಪಕೋಡ ಅಥವಾ ಕಾಂದ ಬಜ್ಜಿಗೆ ನಾವು ಜಾಸ್ತಿ ಕಡಲೆ ಹಿಟ್ಟನ್ನು ಸೇರಿಸ್ಕೊಳ್ಳೋ ಹಾಗೆ ಇಲ್ಲ. ಯಾಕಂದರೆ ನಾವು ಇದಕ್ಕೆ ಕ್ರಿಸ್ಪಿ ಆಗಬೇಕು ನೋಡಿ, ಕಡಲೆ ಹಿಟ್ಟನ್ನ ಜಾಸ್ತಿ ಸೇರಿಸ್ಕೊಂಡ್ಬಿಟ್ರೆ ಸಾಫ್ಟ್ ಆಗಿಬಿಡುತ್ತೆ. ಹಾಗಾಗಿ ಇನ್ನು ಇದಕ್ಕೆ ಖಾರಕ್ಕನುಗುಣವಾಗಿ ಇಲ್ಲಿ ಅಚ್ಚ ಖಾರದ ಪುಡಿನ ಸೇರಿಸ್ಕೊತ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಮೊದಲೇ ಹಾಕಿರೋದ್ರಿಂದ ಮತ್ತೆ ಹಾಕೊಳ್ಳುವಂತಹ ಅಗತ್ಯತೆ ಏನಿರಲ್ಲ. ಇಷ್ಟೇ ಇಂಗ್ರೀಡಿಯೆಂಟ್ಸ್ ಸಾಕಾಗುತ್ತೆ ಇದಕ್ಕೆ, ಮತ್ತೆ ಜಾಸ್ತಿ ಏನು ಹಾಕೊಳ್ಳೋವಂಥ ಅವಶ್ಯಕತೆ ಏನಿರಲ್ಲ. ಕೊತ್ತಂಬರಿ ಸೊಪ್ಪು ಅದೇನು ಹಾಕೊಳ್ಳೋ ಹಾಗೇ ಇಲ್ಲ ಇದಕ್ಕೆ. ಇನ್ನು ಇದನ್ನು ಪೂರ್ತಿಯಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈರುಳ್ಳಿಯಲ್ಲಿರುವಂತಹ ನೀರು ಏನಿದೆ ಅಲ್ವ ಅದು ನೀಟಾಗಿ ಪೂರ್ತಿಯಾಗಿ ಹಿಟ್ಟು ಜೊತೆಗೆ ಹೊಂದ್ಕೋಬೇಕು. ನಿಮಗೇನಾದರೂ ಕರೆಕ್ಟಾಗಿ ಹೊಂದಿಕೆ ಆಗಲಿಲ್ಲ ಅಂದಮೇಲೆ ಒಂದೆರಡು ಸ್ಪೂನ್ ಆಗುವಷ್ಟು ನೀರನ್ನ ಸೇರಿಸ್ಕೊಂಡು ಈ ಥರ ಪೂರ್ತಿಯಾಗಿ ನಾವು ಕಲಿಸ್ಕೋಬೇಕಾಗತ್ತೆ. ಒಂಥರ ಬಜ್ಜಿ ಹದಕ್ಕೂ ಇರಬಾರ್ದು, ಇದು ಉದುರುದ್ರಾಗಿ ಅನ್ನಿಸ್ತಾ ಇರಬೇಕು ನಮಗೆ, ಆ ಥರ ಇರಬೇಕು ಈ ಹಿಟ್ಟು. ಹಾಗೆ ಹಿಟ್ಟು ಕಲಿಸಿದಾಗ ಬರೀ ಈರುಳ್ಳಿನೇ ಕಾಣಿಸ್ತಾ ಇರುತ್ತೆ ನೋಡಿ, ಇದು ಪರ್ಫೆಕ್ಟಾಗಿರುತ್ತೆ. ಈ ಥರ ಆದರೆ ಇದನ್ನು ಎಣ್ಣೆಯಲ್ಲಿ ಕರಿಯೋದಕ್ಕೆ ರೆಡಿ ಆಗೇ ಹೋಯಿತು ಅಂತಲೇ. ಇದನ್ನೆಲ್ಲ ನಾನು ಮಿಕ್ಸ್ ಮಾಡಿ ಇಟ್ಕೊಳ್ಳೋ ಅಷ್ಟರಲ್ಲೇ ಎಣ್ಣೆನೂ ಸಹ ಬಿಸಿ ಇಟ್ಟಿದ್ದೆ. ಎಣ್ಣೆನೂ ಸಹ ಇಲ್ಲಿ ಬಿಸಿಯಾಗಿದೆ. ಇವಾಗ ನೋಡ್ತಾ ಇರ್ಬೋದು, ನಾನೊಂದು ಚಿಕ್ಕ ಪೀಸು ಬಜ್ಜಿದ ಹಿಟ್ಟೇನಿತ್ತಲ್ವ ಅದನ್ನು ಹಾಕಿಬಿಟ್ಟು ಚೆಕ್ ಮಾಡ್ಕೊತಿದ್ದೀನಿ ಹಿಟ್ಟು ಯಾವ ಥರ ಕಾದಿದೆ ಅಂತ ಹೇಳ್ಬಿಟ್ಟು. ಇದು ಕರೆಕ್ಟಾಗಿ ಕಾದಿದೆ. ಇನ್ನು ಇಲ್ಲಿ ನೀಟಾಗಿ ಪಕೋಡನ ಬಿಟ್ಕೋಬೇಕಾಗತ್ತೆ.
ಉಂಡೆ ಥರ ಏನು ಬಿಡೋದೇನು ಅವಶ್ಯಕತೆ ಇರಲ್ಲ. ಇದನ್ನು ಗೋಬಿ ಮಂಚೂರಿ ಎಲ್ಲ ಬಿಡ್ತಾರೆ ನೋಡಿ, ಆ ಥರ ಬಿಟ್ಟರೆ ಕ್ರಿಸ್ಪಿಯಾಗಿಯೂ ಸಹ ಇರುತ್ತೆ, ನೋಡೋದಕ್ಕೆ ತುಂಬ ಚೆನ್ನಾಗೂ ಸಹ ಇರುತ್ತೆ. ಹಾಗಾಗಿ ಈ ಥರ ಬಿಟ್ಕೊತಾ ಇದ್ದೀನಿ ಇಲ್ಲಿ ನಾನು ಪಕೋಡಗಳನ್ನ. ಒಂದು ಬ್ಯಾಚಲ್ಲಿ ಎಷ್ಟಾಗುತ್ತೆ ನೋಡಿ ಅಷ್ಟು ಕಾಂದ ಬಜ್ಜಿನ ನಾವಿಲ್ಲಿ ಎಣ್ಣೆಯಲ್ಲಿ ಬಿಟ್ಕೊಂಡು ನೀಟಾಗಿ ಇದನ್ನು ಡೀಪ್ ಫ್ರೈ ಮಾಡ್ಕೋಬೇಕಾಗತ್ತೆ. ಇವಾಗ ನೋಡ್ತಾ ಇರ್ಬೋದು ನೀವು, ಒಂದು 2 ನಿಮಿಷ ಆದ ನಂತರ ಇದು ಈ ಥರ ಕಲರ್ ಚೇಂಜ್ ಆಗೋದಕ್ಕೆ ಶುರು ಆಗುತ್ತೆ. ಇದು ಪೂರ್ತಿಯಾಗಿ ರೆಡ್ ಕಲರ್ ಬರುತ್ತೆ, ಅಲ್ಲಿವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಇವಾಗ ತೆಗೆದ್ಬಿಟ್ರೆ ಇದು ಮೆತ್ತಗಾಗುವಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ಎಣ್ಣೆಯಲ್ಲಿ ಫ್ರೈ ಆಗುವಾಗ ಈರುಳ್ಳಿದು ಫ್ಲೇವರ್ ಬರೋದಕ್ಕೆ ಶುರು ಆಗುತ್ತೆ, ಅಲ್ಲಿವರೆಗೂ ಇದನ್ನು ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಹಾಗೆ ಕಲರು ಸಹ ಚೇಂಜ್ ಆಗುತ್ತೆ. ಕಲರ್ ಚೇಂಜ್ ಆದ ತಕ್ಷಣ ನಮಗೆ ಗೊತ್ತಾಗುತ್ತೆ ಇದು ರೆಡಿಯಾಗಿದೆ ಅಂತ. ಇವಾಗ ನೋಡ್ತಾ ಇರ್ಬೋದು ನೀವು ಇಲ್ಲಿ ಅವಾಗಿರುವಂತಹ ಕಲರ್ಗೂ ಇವಾಗಿರುವಂತಹ ಕಲರ್ಗೂ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ಹೇಳ್ಬಿಟ್ಟು. ಇದು ಪರ್ಫೆಕ್ಟ್ ಆಗಿರುವಂತಹ ಕಾಂದಾ ಬಜ್ಜಿ ರೆಡಿ ಆಗೋಯಿತು ಅಂತಲೇ. ಇದನ್ನು ಬೇಕ್ರಿಗಳಲ್ಲೂ ಸಹ ಮಾರ್ತಾರೆ ಅಂತ ಅಂದ್ಕೊತೀನಿ ನಾನು. ನನಗೆ ಅಷ್ಟಾಗಿ ಗೊತ್ತಿಲ್ಲ, ಯಾಕಂದರೆ ನಾನು ಹೊರಗಡೆ ಏನು ತೊಗೊಂಡು ಬಂದು ಟೇಸ್ಟ್ ಮಾಡಿಲ್ಲ ಈ ಬಜ್ಜಿನ. ಹಾಗಾಗಿ ಇನ್ನು ಇದೇ ಥರನೇ ಮಿಕ್ಕೊಂಡಿರುವಂತಹ ಬಜ್ಜಿ ಏನಿತ್ತಲ್ವ ಅದನ್ನು ಸಹ ಇಲ್ಲಿ ಡೀಪ್ ಫ್ರೈ ಮಾಡಿಕೊಂಡು ತೊಗೊಂಬಂದಿದ್ದೀನಿ. ಇನ್ನು ರೆಡಿನೇ ಆಗೋಯ್ತು ನೋಡಿ, ಸಖತ್ ಟೇಸ್ಟಿಯಾಗಿರುವಂತಹ ಕಾಂದಾ ಬಜ್ಜಿ, ಹಾಗೆ ಅದ್ರ ಜೊತೆಗೆ ಬಿಸಿ ಬಿಸಿಯಾಗಿರುವಂತಹ ಟೀ ಸೂಪರ್ ಟೇಸ್ಟಿಯಾಗಿರುತ್ತೆ. ಹಾಗೆ ನೀವು ನೋಡ್ತಾ ಇರ್ಬೋದು ಇಲ್ಲಿ ಯಾವ ಥರ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು. ಇದನ್ನು ನೋಡ್ತಾ ಇದ್ದರೆ ಯಾವಾಗ ತಿಂತೀವಿ ಅನ್ನೋ ಥರ ಅನ್ನಿಸ್ತಾ ಇತ್ತು. ಹಾಗೆ ಇದು ಬಿಸಿಯಾಗಿ ಇರಬೇಕು ಅಂತ ಏನಿಲ್ಲ, ಎಷ್ಟು ತಣ್ಣಗಾಗಿರುತ್ತೋ ಅಷ್ಟು ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಒಂದು ಬಜ್ಜಿನ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಕ್ರಷ್ ಮಾಡಿ ಯಾವ ಥರ ಕಾಣ್ತಾ ಇತ್ತು ಅಂತ ಹೇಳ್ಬಿಟ್ಟು. ಸಖತ್ತು ಕ್ರಿಸ್ಪಿಯಾಗಿರುತ್ತೆ. ಇನ್ನು ಇಲ್ಲಿ ಟೀ ಸ್ನ್ಯಾಕ್ಸ್ ಎಲ್ಲ ಮುಗಿಸ್ಕೊಂಡು ಇವತ್ತು ನಮ್ಮನೆ ಪಕ್ಕದಲ್ಲಿರುವಂತಹ ಮಗುದೊಂದು ಬರ್ತಡೇ ಇತ್ತು, ಆ ಬರ್ತಡೇಗೆ ಹೋಗಿದ್ವಿ. ಬರ್ತಡೇ ಅಂದರೆ ತುಂಬ ಗ್ರ್ಯಾಂಡಾಗಿನೂ ಅಂತ ಏನು ಮಾಡೋದಿಲ್ಲ ಇಲ್ಲೆಲ್ಲ, ಸಿಂಪಲ್ಲಾಗಿ ಮಕ್ಕಳಿಗೆ ಖುಷಿ ಆಗಲಿ ಅನ್ನೋ ಕಾರಣಕ್ಕೆ ಸಿಂಪಲ್ಲಾಗಿ ಮಾಡ್ತಾರೆ. ಹಾಗಾಗಿ ಈ ವಿಡಿಯೋನ ಒಂದು ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ಇಲ್ಲಿ. ಇನ್ನು ಇಲ್ಲಿ ಬರ್ತಡೇ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ನೈಟ್ ಊಟಕ್ಕೆ ಅಂತ ಇವತ್ತು ಎಗ್ ರೈಸ್ ಮಾಡೋಣ ಅಂತ ಅಂದ್ಕೊಂಡೆ. ಎಗ್ ರೈಸ್ಗೆ ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ನಾನು ಯಾವುದೇ ಅಡುಗೆ ಮಾಡಲಿ ಮಸಾಲಾನ ಒಂದೇ ಥರ ಹಾಕೋದಕ್ಕೇನು ಹೋಗಲ್ಲ. ಪಲ್ಯಗಳಾಯಿತು, ಈ ಥರ ಎಗ್ ರೈಸ್ ಆಯಿತು, ಪಲಾವ್ ಆಯಿತು, ಪದೇ ಪದೇ ಮಾಡ್ತಾಯಿರ್ತೀವಿ ನೋಡಿ, ಒಂದೇ ಟೇಸ್ಟು ತಿನ್ನೋದಕ್ಕೆ ತುಂಬ ಬೇಜಾರಾಗ್ತಾ ಇರುತ್ತೆ. ಹಾಗಾಗಿ ನಾನು ಪ್ರತಿ ಸಲನೂ ಮಾಡಿದಾಗ ಬೇರೆ ಮಸಾಲಾನ ಆ್ಯಡ್ ಮಾಡಿ ಹಾಕಿರ್ತೀನಿ ಅಥವಾ ಒಂದು ಮಸಾಲಾನ ಸ್ಕಿಪ್ ಮಾಡಿ ಹಾಕಿರ್ತೀನಿ. ಆವಾಗ ಟೇಸ್ಟ್ ಒಂದು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ನಮ್ಮಮ್ಮ ಹೇಗೆಂದರೆ ಎಲ್ಲ ಅಡುಗೆಗೂ ಮಸಾಲೆ ಖಾರ ಅಂತ ಮಾಡ್ತಾರೆ ಅವರು, ಅದನ್ನೇ ಬಳಸ್ತಾರೆ ಎಲ್ಲ ಅಡುಗೆಗೂ. ಪಲ್ಯ ಆಯಿತು, ಸಾಂಬಾರಾಯಿತು, ಈ ಥರ ರೈಸ್ಗಳಿಗೆ ಆಯಿತು, ಅವರು ಜೀರಿಗೆ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ಈ ಥರದ್ದು ಯಾವುದೂ ಎಕ್ಸ್ಟ್ರಾ ಮಸಾಲೆ ಏನು ಸೇರಿಸೋದಕ್ಕೇನು ಹೋಗೋದಿಲ್ಲ. ಹಾಗಾಗಿ ಇವತ್ತು ನಾನು ಸಹ ಮಸಾಲೆ ಖಾರನ ಹಾಕಿಬಿಟ್ಟು ಎಗ್ ರೈಸ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಸೂಪರ್ ಟೇಸ್ಟಿಯಾಗಿ ಬಂದಿತ್ತು ಈ ಎಗ್ ರೈಸ್ ಮಾತ್ರ.
ಈ ರೋಡ್ ಸೈಡಲ್ಲೆಲ್ಲ ಕೊಡ್ತಾರೆ ನೋಡಿ ಎಗ್ ರೈಸು, ಅದೇ ಟೇಸ್ಟ್ ಇವತ್ತು ಮನೇಲಿ ಮಾಡಿದ್ದೆ. ಮಸಾಲೆ ಖಾರ ಹಾಕಿಬಿಟ್ಟು ಇವತ್ತು ಆ ಟೇಸ್ಟ್ನ ಮನೇಲಿ ಮಾಡಿದ್ದೆ, ಸೂಪರ್ ಟೇಸ್ಟಿಯಾಗಿತ್ತು. ಆಮೇಲೆ ಅಂದ್ಕೊಂಡೆ ನಾನು ಇದನ್ನೊಂದು ಶೂಟ್ ಮಾಡ್ಕೊಂಡಿದ್ರೆ ಆಗ್ತಿತ್ತಲ್ವ ಅಂತ ಹೇಳ್ಬಿಟ್ಟು. ಆದರೆ ಮಸಾಲೆ ಖಾರ ಹಾಕಿರೋದ್ರಿಂದ ಮಸಾಲೆ ಖಾರ ರೆಸಿಪಿನೂ ಸಹ ಶೇರ್ ಮಾಡಬೇಕಾಗುತ್ತೆ. ಹಾಗಾಗಿ ಇದನ್ನೇನು ಶೂಟ್ ಮಾಡೋದಕ್ಕೇನು ಹೋಗಲಿಲ್ಲ. ಇನ್ನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಮಾಡಿರುವಂತಹ ವ್ಲಾಗು, ನಾನು ಮಾಡಿರುವಂತಹ ರೆಸಿಪಿ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮದೊಂದು ಸಬ್ಸ್ಕ್ರೈಬ್ ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. Thank you.